ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವುಗಳು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಬೇಗನೆ ಎದ್ದೆ, ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡಿಕೊಂಡು ನಮ್ಮ ವರ್ಕ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಹಾಗಿದ್ರೆ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಮಳೆ ಇಲ್ಲ, ಬಿಸಿ ಇದೆ. ನಮ್ಮ ಅಂಬಾರಿನ ತುಂಬ ದಿನ ಆಯ್ತಾ ಆಚೆ ಕಡೆ ತೆಗೆದೇ ಇಲ್ಲ, ನಾಳೆ ತೆಗೋಣ. ನೋಡ್ರಿ, ಇಲ್ಲೇ ಇದೆ, ಎಷ್ಟೋ ದಿನಗಳಾಯಿತು. ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡ್ಬಿಡೋಣ. YouTube, Facebook. ಹೇಳ್ರಿ ಬಸಣ್ಣ.
ಹಲೋ ಹಲೋ
ಹಾಂ ಬಸಣ್ಣ ಹೇಳ್ರಿ.
ಅಣ್ಣ, ಅದ ಇನ್ನೂ ಮಾರ್ಕ್ ಮಾಡಿ ಕಳ್ಸಿ ಅಣ್ಣ.
ಅದು ಅದು ಶೇಪ್ ಈಕ್ವಲ್ ಇಲ್ಲ ನೋಡ್ರಿ ಬಸಣ್ಣ, ಅದು ಬೇರೆ ಬೇರೆ ಐತೆ ಒಂದ್ಸಲ.
ಅಣ್ಣ ಇಲ್ಲ ನಾ ಹಂಗ ಇರ್ತಾವಣ್ಣ, ಪಡೆಸ್ತೀವಿ.
ಹೌದ್ರಿ?
ಹಾ, ಏನ್ ಮಾಡಕ್ ಬರಲ್ಲ ಅಣ್ಣ.
ಏನು ಮಾಡಕ್ ಬರಂಗಿಲ್ಲ ಅನ್ರಿ?
ಹಾ ಹಾ ಏನ್ ಮಾಡಕ್ ಬರಲ್ಲ ನಾವು, ಅವು ಪಡೆಚ ಚಿಕ್ಕನಂಗ ಅದಾವ.
ಹೌದಾ?
ಹೌದಣ್ಣ.
ಮತ್ತು ಇವಾಗ ಆಡನ್ಸ್ ಅಸೈನ್ಸ್ ಐತೇನ್ರಿ ಅದು ಹೆಂಗೆ?
ಏನಣ್ಣ? ಏ ಇಲ್ಲಣ್ಣ, ಇಲ್ಲ ಇಲ್ಲ ಇಲ್ಲ, ಎಲ್ಲ ಗಣಪ ಹಂಗ ಎಲ್ಲಾರು ತೊಗೊಂಡೋಗಿರವಣ್ಣ.
ಅದು ನೋಡ ಹಂಗೆ ಇದೆ ರೀ?
ಹಾ, ಎಲ್ಲ ಅವು ಸಂಬಂಧ ಇಲ್ಲಣ್ಣ. ಅವು ಏನ ಏನ ನಮ್ಮ ಯಾಗದ ಗಣಪ ಅಷ್ಟ ಏನ ಇರಬಾರ್ದು ಅಷ್ಟೇ.
ಹಾಂ ಓಕೆ ಡನ್, ನೋ ಇಶ್ಯೂಸ್. ಹಾಂ ಆಯ್ತು ಹೇಳ್ರಿ, ಆಯ್ತು ಆಯ್ತು ಓಕೆ.
ಹಾ.
ಹಾಂ ಸರ್ ಹೇಳ್ರಿ.
ಇವಾಗ ಅದೇ ತರ ಬರ್ಲತ್ತ?
ಕೋಡ್ ಕೋಡ್ ಸೇಮ್ ಕೋಡ್ ರೀ.
ಹಾ, ಸೇಮ್ ಕೋಡ್.
ಕ್ಲೈಂಟ್ ಆಫ್ಲೈನ್ ಅಂತ ಬರ್ತಾ ಇದೆ.
ಒಂದ್ ನಿಮಿಷ.
ನಾವಿವಾಗ ರಿಮೋಟ್ ಡೆಸ್ಕ್ಗೆ ಪ್ಲ್ಯಾನ್ ಮಾಡ್ತಿದ್ದೇವೆ. ನೋಡ್ರಿ, ಪಾಸ್ವರ್ಡ್ ಒಂದ್ಸಲ ಹೇಳ್ತೀನಿ, ಕರೆಕ್ಟ್ ಐತೆ ನೋಡ್ರಿ. One zero seven five zero.
ಇಲ್ಲ, ಕರೆಕ್ಟ್ ಇದೆ ಅಣ್ಣ, ನಂದು ಇದು ಆಫ್ಲೈನ್ ಅಂತ ಬರ್ತದೆ.
ಓಕೆ. ಏನೋ ಒಂದು ವರ್ಕ್ ಮಾಡ್ಬೇಕನ್ನುವಷ್ಟರೊಳಗಡೆ ಪವರ್ ಹೋಗ್ಬಿಡ್ತು ನೋಡ್ರಿ. ಫ್ರೆಂಡ್ ರಿಮೋಟ್ಲಿ ಕನೆಕ್ಟ್ ಆಗಿ ನಮಗೆ ಏನೋ ಒಂದು ಸಜೆಸ್ಟ್ ಮಾಡತ್ತಿದ್ದ. ಇಂಥ ಟೈಮು ಹಿಂಗಾದ್ರೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ನೋಡ್ರಿ. ಇನ್ನು ಯಾವಾಗ ಪವರ್ ಬರ್ತೈತಿ, ಇನ್ನು ಮತ್ತೆ ಯಾವಾಗ ವರ್ಕ್ ಸ್ಟಾರ್ಟ್ ಆಗ್ತೈತಿ, ಭಾಳ ಕುತೂಹಲದಿಂದ ಕಾಯೋ ಪ್ರಶ್ನೆ ಇವಾಗ ಆಗಿದೆ. ಹಾಗೆ ಒಂದು ಶಾರ್ಟ್ ಬ್ರೇಕ್ ತೊಗೊಂಡ್ಬಿಡೋಣ. ಬ್ರೇಕ್ ತೊಗೊಳ್ಳೋಣ ಅಂತ ಆಚೆ ಬಂದ್ವಿ ನೋಡ್ರಿ. ನಮ್ಮ ಬ್ಲ್ಯಾಕೆ ಹೊಸದೇನೋ ಒಂದು ಅವತಾರ ಮಾಡಿದಾನೆ. ಆರಾಮಿಲ್ಲ ಅಂತ ಎರಡು ದಿನ ಮಕ್ಕೊಂಡಿದ್ದಾರೆ, ಇವತ್ತು ಆ್ಯಕ್ಟಿವ್ ಆಗ್ಯಾನ. ಆ್ಯಕ್ಟಿವ್ ಆಗಿದ್ದಕ್ಕೆ ನಮ್ಮ ಬೈಕ್ ಸೀಟ್ ಕವರ್ ಎಲ್ಲ ಕೆಬ್ರಿಬಿಟ್ಟಾನ್ರಿ ನೋಡ್ರಿ. ಮೊನ್ನೆ ಹೊಸ ಸೀಟ್ ಕವರ್ ಹಾಕ್ಸ್ಕೊಂಬಂದೇವೆ, ಈ ಥರ ಮಾಡ್ಯಾನ. ಏನು ಮಾಡ್ತೀರಿ ಅವಾಗ? ಇಷ್ಟೆಲ್ಲ ಕವರ್ ಮಾಡಿದ್ರು ಮಾಡ್ತಾನಂತಂದ್ರೆ ಮತ್ತು ಏನು ಮಾಡ್ಬೇಕ್ರಿ ಅವಂಗ? ಎರಡು ಗಾಡಿಗೂ ಈ ಥರ ಹೊಚ್ಚಿದ್ದೇವೆ ಅಂದರೂ ಸೈಡ್ ಹೋಗಕ್ಕೆ ಬರ್ತಾನೆ ರೀ. ಏನು ಮಾಡದೇ ಇರೋ ಪರಿಸ್ಥಿತಿ ಒಳಗೆ ನಾವಿದ್ದೇವೆ. ಬಿಸಿಲಿದೆ ಅಂತ ಆಚೆ ಕಡೆ ಬಂದ್ವಿ ನೋಡ್ರಿ, ನಮ್ಮ ಕೋಳಿ ಮನೆ ಕಡೆ. ಮೊದಲನೇ ಸರಿ ಪಪ್ಪಾಯ ಬಿಟ್ಟಿದ್ದೆಲ್ಲ ಕಲಗಿದೆ ರೀ. ಈಗ ಸೆಕೆಂಡ್ ರೌಂಡ್ ಬಿಡೋಕೆ ಸ್ಟಾರ್ಟ್ ಆಗಿದೆ. ಇನ್ನೇನು ಇನ್ನೊಂದು ಎರಡು ತಿಂಗಳೊಳಗೆ ಮಸ್ತ್ ಹಣ್ಣು ಆಗ್ತಾವ್ರಿ ಅವು. ಹಿತ್ತಲಲ್ಲಿ ಮೆಣಸಿನ್ಕಾಯಿ ಆಗಿ ಅಲ್ಲಿ ಒಣಗಿ ಹೋಗ್ತಾ ಐತೆ ನೋಡ್ರಿ. ಹಾಗೆ ನಮ್ಮ ಕೋಳಿನ ವಿಚಾರಿಸ್ಕೊಂಡು ಬಂದ್ಬಿಡೋಣ್ರಿ. ಕೋಳಿಗಳೆಲ್ಲ ಆರಾಮಾಗಿದಾವ್ರಿ. ಈರುಳ್ಳಿ ಹಾಕಿದಾರ, ಈರುಳ್ಳಿ ತಿಂದೇ ಇಲ್ಲ, ಹಂಗೆ ಬಿಟ್ಟಿದಾವೆ. ಇದೇನು ನೋಡ್ತಿದ್ರಿ, ಇದು ಇದು ಫಿನಿಷರ್ ಫೀಡ್. ಇದು ಮೂರು ಸಾವಿರ ರೂಪಾಯಿ ಇದೆ ರೀ ಅದಕ್ಕೆ ಒಂದು ಕ್ವಿಂಟಲ್ಗೆ. ನಾಳೆ ಡ್ರಿಂಕರಲ್ಲಿ ನೀರು ಚೇಂಜ್ ಮಾಡ್ಬೇಕು. ಮಳೆಗಾಲ ಮುಗಿದಾದ್ಮೇಲೆ ಇದು ಒಂದ್ಸರಿ ಫುಲ್ಲು ಕ್ಲೀನ್ ಮಾಡ್ಬೇಕು. ಇದು ತುಂಬ ಗಟ್ಟಿಯಾಗಿಬಿಟ್ಟಿದೆ. ಹೊರಡೋ ಸಮಯ ಇದು. ನಾವಿವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೊರಡೋಣ್ರಿ. ಪವರ್ ಸಪ್ಲೈ ಕಟ್ಟಾಗೈತೆ ಅಂತ ನಾವು ಬಂದ್ವಿ. ಪವರ್ ಬಂದಿದ್ರೆ ವರ್ಕ್ನ ಕಂಟಿನ್ಯೂ ಮಾಡೋಣ.
ಇನ್ನೂ ಪವರ್ ಬಂದಿಲ್ಲ ನೋಡ್ರಿ. ಟೈಮ್ ಇವಾಗ ಒಂದೂವರೆ. ಒಂದು ಕೆಲಸ ಮಾಡೋಂತರು ಸರಿ ಇರಲಿ ಬಿಡ್ರಿ ತರು. ಇವಾಗ ನಮಗೆ ಅಲ್ಲಿ ಪ್ರಾಜೆಕ್ಟ್ ಬಂದ್ಬಿಡೋಣ ಇವಾಗ.
ಹಾ
ಅದು ಹೇಳ್ರಿ ತರು, ಅದು ನೀವು ಹೇಳಿದ್ ನನಗೆ ಇವತ್ತಿಲ್ಲ ನಾಳೆ ಯೂಸ್ ಆಗೇ ಆಗ್ತೈತೆ ಅದು.
ಓಕೆ.
ಅದು ಸ್ವಲ್ಪ ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ ರೀ.
ಹಾ
ಬಟ್ ನಾನು Manjunath reference okay, Maitri farm house okay, day five.
okay.
ಅದಾದಮೇಲೆ ಇಂಟ್ರಡಕ್ಷನ್ ಇಂಟ್ರಡಕ್ಷನ್ ಓಕೆ ಡನ್.
ಇದೆ ಇವಾಗ ನೀನು ಆಡ್ ಪ್ರೀಮಿಯರ್, ಅಡೋಬ್ ಪ್ರೀಮಿಯರ್, ಇವು ಇಮೇಜ್ ಆಡ್ ಮಾಡಿ. ಕರೆಕ್ಟ್. ಆ ಸ್ಕ್ರೀನ್ ನನಗೆ ವಿಸಿಬಲ್ ಇದೆ ಇವಾಗ.
ಇವಾಗ ಕಾಣಿಸ್ತಿದೆಯಲ್ರಿ ಇದರು?
ಹಾ, ಕಾಣಿಸ್ತಿದೆ.
ಓಕೆ ಇದರು, this is starting ಕ್ಲಿಪ್ ಇದೆ.
ಹಾ.
ಇವಾಗ ಆಲ್ಮೋಸ್ಟ್ ಓಕೆ ಅನಿಸ್ತೈತಿ.
ಓಕೆ, ಇದು ಸೆಕೆಂಡ್ ಕ್ಲಿಪ್ ಇದೆ.
ಅವಾರ ಒಂದ್ ನಮಸ್ಕಾರ ಮಾಡಿ ಸ್ಟಾರ್ಟ್ ಮಾಡ್ಬಿಡೋಣ.
ಓಕೆ, ಇದ್ರೊಳಗೆ ನೋ
ಇಲ್ಲ, ಒಂದೇ ಸ್ಕ್ರೀನ್ ನೀನು ಎಂಟೈರ್ ವಿಂಡೋ ಶೇರ್ ಮಾಡಿ, ಬರೇ ಇದು ಶೇರ್ ಮಾಡಿ ಅಣ್ಣ.
ಎಂಟೈರ್ ವಿಂಡೋದರು.
ಎಂಟೈರ್ ವಿಂಡೋ ಮಾಡಿ ಅಲ್ಲ, ಬರೇ ನನಗೆ ಫೋಲ್ಡರ್ ಕಾಣಿಸ್ತಿದೆ ಇವಾಗ.
ಹಾಂ, ನನ್ನ ಕಡೆ
ಇನ್ನೊಮ್ಮೆ ಸ್ಕ್ರೀನ್ ಶೇರ್ ಸ್ಟಾಪ್ ಮಾಡೋಣ. ಮೂರ್ ಡಾಟ್ ಅಲ್ಲಿ ಸ್ಟಾಪ್ ಸ್ಕ್ರೀನ್ ಶೇರಿಂಗ್ ಅಂತ ಬರುತ್ತೆ ನೋಡು, ಅಲ್ಲೇ ಎಂಟೈರ್ ವಿಂಡೋ ಅಂತ ಕೊಟ್ಬಿಡು. ನನಗೆ ಕಾಣಿಸ್ತಿರೋದೇನಂದ್ರೆ Adobe Premiere folder, image image ಅದು ಇದನ್ನ.
ಸ್ಟಾ
ಹಾ, ಇವಾಗ ಇನ್ನೊಮ್ಮೆ ರೀಶೇರ್ ಮಾಡು.
ಓಕೆ, ಹಾಂ
ಎಂಟೈರ್ ವಿಂಡೋ, ಆ ವಿಂಡೋ ಸೆಲೆಕ್ಟ್ ಮಾಡೋಣ.
ಹಾಂ ಹಾಂ ಓಕೆ, ಒಂದು ಸೆಕೆಂಡ್.
ನಿನಗೆ ಕೇಳುತ್ತದ ಸ್ಕ್ರೀನ್ ಶೇರಿಂಗ್ ಶುರು ಮಾಡ್ದಂದ್ರ.
ವಿಂಡೋ ಅಂತಿದೆ ಇದರು, ಒಂದು second.
Entire window, entire window ಅಂತ ಕೊಡೋಣ. ಮೂರನೇ ಆಪ್ಷನ್ ಇರುತ್ತೆ ನೋಡಿ.
Yes, got it, yup.
ಹಾ ಹಾ
ಅಂದ್ರೆ ಸೆಷನ್ ಟೂ, ಅದ್ರಲ್ಲಿ ಸ್ಕ್ರೀನ್ ಒನ್ ಸ್ಕ್ರೀನ್ ಟೂ ಅಂತ ಇಟ್ಟಿದೆ ಅದರ.
ಹಾ ನಿಂದು ಇವಾಗ ಇದ್ರಲ್ಲಿ ಕಾಣಿಸೋದು ಕೊಡೋಣ, ಟೂ ಅಲ್ಲಿ ಕೊಡೋಣ. ಆದ್ರೆ ಇದು ಮೇ ಬಿ ಮಾನಿಟರ್ ಅದೇ ಬರುತ್ತೆ.
ಅಲ್ಲ, ಒಂದು ಸೆಕೆಂಡ್ ತರು, ಒಂದು ಸ್ಕ್ರೀನ್ ಒನ್ ಶೇರ್ ಮಾಡ್ತೀನಿ. ಸ್ಕ್ರೀನ್ ಟೂದ ಇಲ್ಲಿ ತೋರಿಸ್ತಾ ಇರೋದು ನಿಮ್ದು ಮ್ಯಾಕ್ದು ತೋರಿಸ್ತಿದೆ ಸ್ಕ್ರೀನ್ ಟು.
ಹಾ, ಮೇ ಬಿ ಮ್ಯಾಕ್ ತೋರಿಸ್ತೀವಿ ಅನ್ಸುತ್ತೆ.
ಓಕೆ ರೀ, ಸ್ಕ್ರೀನ್ ಒನ್ ಶೇರ್ ಮಾಡ್ತೇನೆ ರೀ ಇವಾಗ.
ಓಕೆ ಓಕೆ
ಓಕೆ ರೀ,
ಹಾ, ಇವಾಗ ಸ್ಕ್ರೀನಿಗೆ ಹೋಗೋಣ. ಈಗ ಫೋಲ್ಡರಿಗೆ ಹೋಗು. ಹ್ಮ್
okay, got it.
S, ಇವಾಗ ನಾನ್ ನೀನ್ ಏನ್ ಕ್ಲಿಕ್ ಮಾಡ್ತೆ ಅದು ಕಾಣಿಸುತ್ತೆ.
Sorry, okay done.
S.
Arrangement ಅಲ್ಲಿ ಯಾವ ಥರ ಇದೆ ಅಂತ ಹೇಳಿ.
ಇವಾಗ ನಾವು ರಿಮೋಟ್ ಕನೆಕ್ಟ್ ಆಗಿದ್ದೇವೆ. ಸ್ಕ್ರೀನ್ ಶೇರ್ ಮಾಡ್ತೇನೆ, ಆಮೇಲೆ ಕನೆಕ್ಟ್ ಆಗ್ತೇನೆ ನಿಮ್ಗೆ.
ಹಲೋ ಅಣ್ಣ, ಅಪ್ಲೋಡರೇ ಮಾಡ ಮಾಡಕ್ಕಾಗುತ್ತೆ ನಾವು ಆ- ಆ ಕ್ವಶನ್ ರಿಲೇಟೆಡ್ ಹಿಡಿಯೋದು
ಆದರೂ ಹೇಳ್ರಿ, ಅಪ್ಲೋಡ್ ಯಾಕೋ ಗುರುವೇ, ಮುಗಿಸ್ಬಿಡೋಣ. ಮತ್ತು ರಾ ಇದಕ್ಕೆ.
ಡ್ರೈವ್ ಅಲ್ಲಿ ಆ, ಯಾಕಂದ್ರ ಅದೇ ಸ್ಲೋ ಆಗ್ತಿತ್ತಲ್ಲ.
ಹಾಂ, ಅದು
ನಾನು ಕರೆಕ್ಟ್ ಆಗಿ ನಿನಗೆ ನೋಡಿ ಟೈಮಿಂಗ್ ಹೇಳ್ಬಿಡ್ತಿದ್ದೆ, ಈ ವಿಡಿಯೋದಲ್ಲಿ ಇಷ್ಟು ಕಟ್ ಅಂತ.
ಇಲ್ಲ, ನೀವು ಹೇಳೋದು ಕರೆಕ್ಟ್ ಇದೆ, ಬಟ್ ಇಂಟರ್ನೆಟ್ ಇಶ್ಯೂ ಇದೆಯಲ್ಲ, ಅದು ಹೆಂಗೆ ಅಪ್ಲೋಡ್ ಆಗುತ್ತೆ ಇವಾಗ?
ಅದ ಅದ ಯಾಕಂದ್ರೆ ಈಗ ಫೋರ್ ಫೈನಲ್ ಆಗ್ಯಾವಲ್ಲ ಅಣ್ಣ, ಫೋರ್ ಫೈನಲ್.
ಇಲ್ಲಾಂದ್ರೆ ಏ ಇನ್ನು ಎರಡು ಇರೋದು ಇದ್ದಾರು, ಇನ್ನು ಎರಡೇ ಕ್ಲಿಪ್ ಫುಟೇಜ್ ಇರೋದು ಮುಗಿಯುತ್ತೆ. ಅದಾದ್ಮೇಲೆ ಕ್ವಶನ್ ಆನ್ಸರ್ ಸ್ಟಾರ್ಟ್ ಆಗುತ್ತೆ.
ಹಾ, ಬಟ್ ಇದರಲ್ಲಿ ಎರಡು ರಿಮೂವ್ ಮಾಡಿವಲ್ಲ ನಾವು ವಿಡಿಯೋ ಇವಾಗ.
ಹಾಂ, ಎರಡು ಸಪ್ರೇಟ್ ಫೋಲ್ಡರ್ಗೆ ಮೂವ್ ಮಾಡಿದ್ದೇವೆ.
ಹಾ, ಅವು ಎರಡು, ಇವೆರಡು, ಇವು ಒಂದ್ ನಾಲ್ಕು.
ಹಾಂ,
ಆ, ಓಕೆ, ಆ, ಅಷ್ಟೇ ರಿವ್ಯೂ ಮಾಡೋದು ಈಗ ಎರಡೇ. ಉಳ್ಕಿದ್ ಯಾವ ಇಲ್ಲ ಅಣ್ಣ, ಅಷ್ಟು ಕಂಪ್ಲೀಟ್.
ಏ ಅವು ಅವು ಮುಂದಿನ ಮ್ಯಾನೇಜ್ ಮಾಡ್ಬೋದು ಇದ್ದಾರು. ಇದಕ್ಕೂ ಫ್ಯಾಮಿಲಿ ಟ್ರೀ ಸ್ವಲ್ಪ ಏನೋ ಮಿಸ್ ಮ್ಯಾಚ್ ಆದರೆ ಸರಿ ಅನ್ಸಂಗಿಲ್ಲ ಅಂತ ಅಷ್ಟೇ.
ಆಯ್ತಾಯ್ತು ಅಣ್ಣ, ಇನ್ನೊಮ್ಮೆ ಕರೆಕ್ಟ್ ಆಗಿ ಪ್ರಾಪರ್ ಇಂಟರ್ನೆಟ್ ಇದ್ದಾಗ ಇನ್ನೊಮ್ಮೆ ಕರೆಕ್ಟ್ ಆಗುತ್ತೆ.
Yes, but I am sorry for that.
ಇಲ್ಲ ಇಲ್ಲ, ನಡೆಯುತ್ತಾನೆ ಏನು.
Yeah buddy, okay. ಏನು ಮಾಡ್ತೀರಿ, ಇಷ್ಟೋ ಮಟ್ಟ ವರ್ಕ್ ಮಾಡ್ತಿದ್ವಿ. ಆ, ಬೆಳಗ್ಗೆ ವರ್ಕ್ ಸ್ಟಾರ್ಟ್ ಮಾಡಿದಾಗ ಕರೆಂಟ್ ಹೋಯ್ತು. ಇವಾಗ ಗೂಗಲ್ ಮೀಟಲ್ಲಿ ನಾವು ಡಿಸ್ಕಷನ್ ನಡೆಸ್ತಿರ್ಬೇಕಾದ್ರೆ ಇಂಟರ್ನೆಟ್ ಇಶ್ಯೂ. ಇವಾಗ ಏನು ಮಾಡಿದ್ರಿ, ವರ್ಕೇ ಮುಂದೆ ಹೋಗ್ತಿಲ್ಲ. ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟಾಗಿದೆಯಪ್ಪ, ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ. ಊಟ ಮಾಡ್ಕೊಂಬಂದ್ಬಿಟ್ರೆ ಲೇಟ್ ಆತ. ಜಸ್ಟ್ ಊಟ ಮುಗೀತಾ, ಬಿಸಿಲು ಬಿದ್ದಿದೆ, ಅದೊಂದು ಖುಷಿಯಾಗಿದೆ. ಸ್ವಲ್ಪ ಹಾಗೆ ಒಂದು ವಾಕ್ ಮಾಡಿಬಿಡೋಣ್ರಿ, ಯಾಕಂದ್ರೆ ಕಂಟಿನ್ಯೂಸ್ ವಾಕ್. ಮತ್ತು as usual back to work ಬಂದಿದ್ದೇವೆ. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಕನ್ಫ್ಯೂಷನ್ ಇದೆ, ಕ್ಲಿಯರ್ ಮಾಡಿಬಿಡ್ದ. ಅದಾದರೆ ಆಲ್ಮೋಸ್ಟ್ ಎಲ್ಲ ವರ್ಕ್ ಎಲ್ಲ ಸ್ಮೂತಾಗಿ ರನ್ ಆಗುತ್ತೆ. ಅದೇ ವರ್ಕ್ ನಡೀತಿರೋದು ಇವಾಗ. ಹಾಂ ಸರಿ, ಓಕೆ, ಬಾಯ್. ಇದೇನ್ರಿ ಇದು, ಕೆಲಸ ಮಾಡೋಕ್ಕಿಂತ ಸೆಕೆಂಡರಿ ಆಪ್ರೇಷನ್ ವರ್ಕೇ ಜಾಸ್ತಿ ಆಗ್ತೈತಿ, ಅದೇ ಬೇಜಾರಾಗ್ತೈತಿ. ಹೋಗೋಣ್ರಿ ಎಷ್ಟೋ ಮಟ್ಟ ಕೆಲಸ. ಮತ್ತೆ ಕೆಲಸ ಭಾಳ ಕೈ ಹಿಡಿತಾ ಇದೆ, ಅದಕ್ಕೋಸ್ಕರ ಸಿಸ್ಟಮ್ ಶಟ್ಡೌನ್ ಮಾಡಿ ಮೇಲ್ಗಡೆ ಬಂದ್ಬಿಟ್ಟು ನೋಡ್ರಿ, ಸಾಕಾಗೈತಿ. ಏನು ಮಾಡ್ಬೇಕು ಗೊತ್ತಾಗೋಲ್ತಾಗೈತಿ. ನಮ್ಮ ದರ್ಯಪ್ಪವರು ಬೆಸ್ಟ್ ಎಫರ್ಟ್ ಮಾಡಕತ್ತಾರ. ಅದೇ ರೀತಿಯಾಗಿ ನನ್ನ ಆತ್ಮೀಯ ಸ್ನೇಹಿತರು ಮಾಣಿಕ್ ಅವರ ಮಗಳ ಹುಟ್ಟುಹಬ್ಬ ಇದೆ. ನಮ್ಮ ಕಡೆಯಿಂದ ನಮ್ಮ ವೀಕ್ಷಕರ ಪರವಾಗಿ ಅವರ ಮಗಳಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ಕೊಡೋಣ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ, ಮಳೆ ಎಲ್ಲ, ತಂಪಾದ ಗಾಳಿ, ಸೂರ್ಯ ಅಸ್ತ ಆಗ್ತಿದ್ದಾನೆ ಇವಾಗ, ಸೂರ್ಯಾಸ್ತ ನಡೀತಾ ಇದೆ.
ಲೈಟಾಗಿ ವಾಕಿಂಗ್ ಮಾಡ್ತಿದ್ದೆ ನಮ್ಮ ಮನೆ ಮೇಲ್ಗಡೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ವಾಕಿಂಗ್ ಮುಗಿಸ್ಕೊಂಡೆ ವರ್ಕ್ ಮಾಡ್ತೀವಲ್ಲ ಗೊತ್ತಿಲ್ಲ, ನೋಡೋಣ ಅಂತ ಏನೇನು ಆಗ್ತೈತಿ ಅಂತ. ಫರ್ದರ್ ಅಪ್ಡೇಟ್ಸ್ ಇವಾಗಲೂ ತಿಳಿಸಂಗಿಲ್ಲ. ಆಲ್ಮೋಸ್ಟ್ ನಾವು ಇವಾಗ ವಾಕಿಂಗ್ ಮಾಡಿ ಆಯಿತಾ, ನಾವು ಹೊರಡೋಣ ಇಲ್ಲಿಂದ ಇವಾಗ. ಬ್ರೌಸ್ ಮಾಡ್ತಾ ಮಾಡ್ತಾ ಕೂತ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಟೈಮ್ ಇವಾಗ ಏಳು ಗಂಟೆ ನಲ್ವತ್ತೊಂಬತ್ತು ನಿಮಿಷ. ಆಲ್ಮೋಸ್ಟ್ ಅಲ್ಲಿ ಇವತ್ತೇನೋ ಮಾಡಬೇಕು ಅಂತ ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ತೀವಿ, ಬಟ್ ಅನ್ಸ್ ಅನ್ಸಕ್ಸಸ್ಫುಲ್ ಆಯ್ತು, ಸಕ್ಸಸ್ಫುಲ್ ಆಗಲಿಲ್ಲ. ಬಟ್ ಏನು ಮಾಡೋಕ್ಕೆ ಬರೋಂಗಿಲ್ಲ. But every day is a learning day, we need to do our best ಅಷ್ಟೇ ಹೇಳ್ಬೋದು. ನೋಡೋಣ, ನಾಳೆ ಹೊಸ ದಿನ, ಹೊಸ ಕತೆ, ಹೊಸ ಅನುಭವ, ಏನಾಗುತ್ತೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಾಳೆ ಆದರೂ ಕಂಪ್ಲೀಟ್ ಮಾಡೋಣ, ಯಾಕಂದರೆ ಈ ಪ್ರಾಜೆಕ್ಟ್ ಡ್ರ್ಯಾಗ್ ಆಗ್ತಿದೆ ತುಂಬ ದಿನ ಆಯಿತು. ಮೆಮ್ರಿ ಕ್ರಿಯೇಟ್ ಆಗಲಿ ಅಂತ ಆ ಪ್ರಾಜೆಕ್ಟನ್ನು ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ ಡೈಲಿ ಲಾಗಲ್ಲಿ. ಸಿಸ್ಟಮ್ಸ್, ಲ್ಯಾಪ್ಟಾಪ್ ಬಿಟ್ಟು ಆಚೆ ಕಡೆನೂ ಮಾಡೋಕ್ಕಾಗ್ತಿಲ್ಲ. ಆ ಪ್ರಾಜೆಕ್ಟ್ ಮುಗಿದ್ರೆ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಏನೆಲ್ಲ ಡಿಫ್ರೆಂಟಾಗಿದ್ದಾವೆ, ಇನೋವೇಟಿವ್ ಆಗಿದ್ದು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಇದ್ದಾವೆ, ಮಾಡಬೇಕು ಅಂತ ತುಂಬ ಹೊಸ ಆಸೆಗಳನ್ನ ಹೊತ್ತುಕೊಂಡು ಏನೋ ಪ್ಲ್ಯಾನ್ ಮಾಡ್ತಿದ್ವಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. Thanks so much for watching. Stay tuned for the new vlog. ನೋಡೋಣ ಬರೋ ದಿನಗಳಲ್ಲಿ ವಿಭಿನ್ನ, ವಿಶೇಷ, ವಿವಿಧತೆಯಲ್ಲಿ ಏನಾದರೂ ಒಂದು ಹೊಸೊಂದು ತರೋ ಪ್ರಯತ್ನ ನಾನು ಮಾಡ್ತೇನೆ. ನಿಮ್ಮೆಲ್ಲರ ಆಸೆನ ಈಡೇರಿಸೋ ಪ್ರಯತ್ನ ನಾನು ಮಾಡ್ತೇನೆ. ಅಂದ್ಕೊಂಡಿದ್ದೀರಾ, ತುಂಬ ಜನ ಅಂದ್ಕೊಂಡಿದ್ದೀರಾ ಏನು ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು. ತುಂಬ ಜನ ಸಜೆಷನ್ ಬೇರೆ ಕೊಟ್ಟಿದ್ದೀರಾ. Definitely I will consider with my open heart accordingly. ಕೆಲವೊಂದನ್ನು ಕನ್ಸಿಡರ್ ಮಾಡಿದ್ದೇನೆ, ಇನ್ನೂ ಕೆಲವೊಂದನ್ನು ಕನ್ಸಿಡರ್ ಮಾಡ್ತಾಯಿದ್ದೇನೆ. ಕನ್ಸಿಡರ್ ಮಾಡಿರೋದನ್ನು ನಾನು ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿದ್ದೇನೆ. ಕೆಲವೊಂದನ್ನು ರಿಸರ್ಚ್ ಮಾಡ್ತಾಯಿದ್ದೇನೆ, ಇನ್ನು ಯಾವ ಥರ ಬೆಟರ್ ಮಾಡ್ಬೋದು ಅನ್ನೋದನ್ನು ಅಷ್ಟು ಮಾತ್ರ ಹೇಳ್ಬೋದು. ಆಲ್ಮೋಸ್ಟು ಟೈಮ್ ಹೋಗೋ ಎಂಟು ಗಂಟೆ. ಎಂದಿನಂತೆ ಇವತ್ತಿನ ಲಾಗು ನಮ್ಮ ಹೊಸ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.